ಪ್ರಿಯಾಂಕಾ ಖರ್ಗೆ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸೋನಿಯಾ.
ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದ ಕಾರ್ಯಕರ್ತರು. ರಾಜ್ಯದಲ್ಲಿ ನಡೆದ ಮೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಭರ್ಜರಿ ಗೆಲುವು, ಬಿಜೆಪಿಗೆ ಮುಖಭಂಗ. ನಮಸ್ಕಾರ ವೀಕ್ಷಕರೇ, S N T V Kannada news ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಮಂಜುನಾಥ್ ಎಂ ಗುಡಿ. ವೀಕ್ಷಕರೇ, ಮೂರು ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಧಾರವಾಡ ನಗರದ ವಿವೇಕಾನಂದ ವೃತ್ತದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀ ದೀಪಕ್ ಚಿಂಚೋರಿಯವರು ಸಚಿವರಾದ ಸತೀಶ್ ಜಾರಕಿಹೊಳಿ ಜೊತೆಗೂಡಿ ತಮ್ಮ ಬೆಂಬಲಿಗರೊಂದಿಗೆ ಶಿಗ್ಗಾಂವ್ ಕ್ಷೇತ್ರದಲ್ಲಿ ಶ್ರಮ ಪಟ್ಟಿದ್ದಕ್ಕೆ ಫಲ ಸಿಕ್ಕಿದೆಯಾದರೂ ಧಾರವಾಡದಲ್ಲಿ ದೀಪಕ್ ಚಿಂಚೋರಿ ನೇತೃತ್ವದಲ್ಲಿ ಪಟಾಕಿ ಸಿಡಿಸಿ ಒಬ್ಬರಿಗೊಬ್ಬರು ಸಿಹಿ ತಿನ್ನಿಸುವುದರ ಮೂಲಕ ಅತಿ ವಿಜೃಂಭಣೆಯಿಂದ ವಿಜಯೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ದೀಪಕ್ ಚಿಂಚೋರಿ ಹಾಗೂ ಶ್ರೀ ರಾಬರ್ಟ್ ದದ್ದಾಪುರಿ ಮಾಧ್ಯಮದ ಮುಂದೆ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಸಚಿವರನ್ನು ಹೊಗಳಿ ಸಂತೋಷ ವ್ಯಕ್ತಪಡಿಸಿದರು. ಈ ವಿಜಯೋತ್ಸವದಲ್ಲಿ ಕಾಂಗ್ರೆಸ್ ಮುಖಂಡರಾದ ಶ್ರೀ ದೀಪಕ್ ಚಿಂಚೋರಿ, ಇನ್ನೋರ್ವ ಮುಖಂಡರಾದ ಕೆಯುಡಿ ಸಿಂಡಿಕೇಟ್ ಸದಸ್ಯರಾದ ರಾಬರ್ಟ್ ದದ್ದಾಪುರಿ, ಕೆಯುಡಿ ಸಿಂಡಿಕೇಟ್ ಸದಸ್ಯರಾದ ಮಹೇಶ್ ಕುಳ್ಳನ್ನವರ್, ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷರಾದ ನಾಗರಾಜ್ ಗುರಿಕಾರ್, ಎಪ್ಪತ್ನಾಲ್ಕರ ಗ್ಯಾರಂಟಿ ಅಧ್ಯಕ್ಷೆ ಗೀತಾ ತೌಂಶಿ, ಪಾಲಿಕೆ ಸದಸ್ಯ ಮಂಜುನಾಥ್ ಬೋವಿ, ಆನಂದ್ ಮುಷಣ್ಣವರ್, ಆನಂದ್ ಜಾಧವ್, ರಾಜ್ಯ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ಮೆಹಬೂಬ್ ಖಾನ್ ಪಠಾಣ್, ಡಿಸಿಸಿ ಕಾರ್ಯದರ್ಶಿ ಜೈಲಾನಿ ಜಾಲೆಗಾರ್, ಗ್ಯಾರಂಟಿ ಸದಸ್ಯ ಗೌಸ್ ನವಲೂರ್, ಎಸ್ಎಂ ರಾಜು, ವಕೀಲರಾದ ಮೆಹಬೂಬ್ ಹಾಗೂ ಇನ್ನಿತರ ಕಾರ್ಯಕರ್ತರು ಈ ಒಂದು ವಿಜಯೋತ್ಸವದಲ್ಲಿ ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷಕ್ಕೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಪಾರ್ಟಿಗೆ, ಸಿದ್ದರಾಮಯ್ಯ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಭಾಗ್ಯಗಳ ಸರ್ದಾರ.
ಪಕ್ಷಕ್ಕೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್.
ಸರ್, ಒಂದ್ ನಿಮಿಷ ತಡ್ರಿ, ಒಂದ್ ಸೆಕೆಂಡ್.
ಫೋಟೋ ಕರ್ರಣ.
ನೋಡ್ರಿ ಇಲ್ಲಿ. ತಡ್ ತಡ್ ತಡ್ರಿ ತಡ್ರಿ, ಹಂಗ್ಯಾಕ್ ತಡ್ರಿ ಸ್ವಲ್ಪ. ಏನ? ಏ ಜಲನ್ ಮೇ ಖੜਾ
ಫೋಟೋ ಕಾಣ್ಮೇಲೆ.
ಥೋಡೆ ಥೋಡೆ. ಏ ಹಾ ಚಲೋ.
ಸತೀಶ್ ಜಾರಕಿಹೊಳಿ ಜಯವಾಗಲಿ.
ಸರಿ.
ರಾಜ್ಯದಲ್ಲಿ ನಾವು ಗ್ಯಾರಂಟಿಗಳನ್ನ ಕೊಟ್ಟಂತ ಗ್ಯಾರಂಟಿಗಳಿಗೆ ಮತದಾರರು ತೀರ್ಪು ಕೊಟ್ಟಾರ. ನಮ್ಮ ಮೂರು ಸೀಟ್ ಇವತ್ತು ಆರಿಸಿ ಬಂದಾವು. ಮುಖ್ಯಮಂತ್ರಿಗಳ ಮಕ್ಕಳು ಸೋತಾವು, ಸಾಮಾನ್ಯ ಮಂದಿ ಆರಿಸಿ ಬಂದಾರ. ಇದು ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರು ಡೆಪ್ಟಿ ಸಿಎಂ ಆದಂತ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇವತ್ತ ಇಲ್ಲಿ ನಿಂತು ಬಹಳ ಕೆಲಸ ಮಾಡ್ಯಾರ. ಸತೀಶ್ ಜಾರಕಿಹೊಳಿ ಈ ಶ್ರೇಯ ಎಲ್ಲಾ ನಾಯಕರಿಗೆ ಹೋಗ್ತೈತಿ. ಅದಕ್ಕ ಪಕ್ಷ ಬಲವರ್ಧನ ಆಗ್ಲಿಕ್ಕೆ ಇವತ್ತು ಬುನಿಯಾದಿ ಆಗ್ತದು. ಇವತ್ತು ಬಡವರ ತೀರ್ಪು ಇವತ್ತು ಗ್ಯಾರಂಟಿಗಳಿಗೆ ಕೊಟ್ಟಂತ ತೀರ್ಪು ಇದು.
ಇದು ಗ್ಯಾರಂಟಿ ವರ್ಕೌಟ್ ಆಗಿದೆ ಅಂತ.
ಗ್ಯಾರಂಟಿ ವರ್ಕೌಟ್ ಅಲ್ಲ, ಸಿದ್ದರಾಮಯ್ಯ ಏನ್ ಗ್ಯಾರಂಟಿ ಕೊಟ್ಟಿದ್ರಲ್ಲ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ, ಆ ಗ್ಯಾರಂಟಿ ತೀರ್ಪಲ್ಲಿ ಇದು ಗ್ಯಾರಂಟಿ ಪೂರ್ಣ ಮಾಡಿದಂತ ಸರ್ಕಾರಕ್ಕೆ ಇದು ತೀರ್ಪು, ಗ್ಯಾರಂಟಿ ತೀರ್ಪೆ.
ಆಯ್ತು, ಏನು ಇದರದ್ದು ಬಗ್ಗೆ ಏನ ತಮ್ಮ
ಅದ ಬಡವರು ಯಾವತ್ತು ತಾವು ತಗೊಂಡಂತ ಇದು ಗ್ಯಾರಂಟಿಗಳ ಅದಕ್ಕೆ ಉತ್ತರ ಬಿಜೆಪಿ ಕೊಟ್ಟಾರ. ಇದಕ್ಕೆ ಗ್ಯಾರಂಟಿ ಪೂರ್ತಿ ಮಾಡಿದಂತ ಅನ್ನರಾಮಯ್ಯ ಸಿದ್ದರಾಮಯ್ಯ ಅವರಿಗೆ ಇವತ್ತು ಈ ತೀರ್ಪನ್ನ ಕೊಟ್ಟಾರ. ಕರ್ನಾಟಕ ಕಾಂಗ್ರೆಸ್ ಬಲಿಷ್ಠ ಆಗಿದೆ.
ಇನ್ ಮುನ್ಸೂಚನೆ ಅನಿಸ್ತದ, ಕೇಂದ್ರದೊಳಗೂ ಕಾಂಗ್ರೆಸ್ ಬರ್ತದ ಇನ್ ಮ್ಯಾಗ ಅಂತ.
ನೋಡ್ರಿ, ಮುನ್ಸೂಚನೆ ಆಲ್ರೆಡಿ ಲಾಸ್ಟ್ ಟೈಮ್ ಆಗಿತ್ತು, ಸ್ವಲ್ಪ ಬಂದಾರ. ನಾವು ಈಗ ಮುಂದಿನ ಮಾತಾಡೋಕ್ಕಿಂತ ನಮ್ಮ ಕರ್ನಾಟಕದ ಕಾಂಗ್ರೆಸ್ ಬಲವರ್ಧನೆಯಾಗಿ ಬರ್ಬೇಕನ್ನುವಂಗ ನಾವು ಮಾಡ್ಬೇಕು, ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ.
ನಮ್ಮ ಕರ್ನಾಟಕದ ಮೂರು ಕ್ಷೇತ್ರಗಳಲ್ಲಿ ಜಯ, ಶ್ರೀಮತಿ ಪ್ರಿಯಾಂಕಾ ಗಾಂಧಿಯವರ ಜಯ, ಇವುಗಳನ್ನು ನೋಡಿದ್ರೆ ನಮ್ಮ ಗ್ಯಾರಂಟಿಗಳು ಇವತ್ತು ಎಷ್ಟು ವರ್ಕೌಟ್ ಆಗೈತಿ ಅಂತ ಅನ್ನುವಂಥದ್ದು ನಮಗೆ ಇವತ್ತು ಕಂಡು ಬರ್ತೈತಿ. ಇವತ್ತು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಕರ್ತವ್ಯ ಪ್ರಜ್ಞೆ, ಪಕ್ಷದ ಮೇಲಿನ ಅಭಿಮಾನ
ಏ ಕೃಷ್ಣ, ಬಿಡಿ ಬಿಡಿ.
ಇವತ್ತು ನಮಗ ಸಾಕ್ಷಿಯಾಗೈತಿಲ್ಲೇ. ಇವತ್ತು ನಮ್ಮ ಸಿದ್ದರಾಮಯ್ಯ ಅವ್ರ ಮೇಲೆ ಇವತ್ತಿನ ದಿವಸ ಏನು ಆಪಾದನೆ ಮಾಡ್ತಾ ಇದ್ರು, ಸುಳ್ಳು ಆಪಾದನೆ, ಅದು ಸುಳ್ಳು ಅಂತ ಇವತ್ತ ಮತದಾರ ಹೇಳ್ಬಿಟ್ಟಾರೆ. ಇವತ್ತು ಈ ಜಯ ಡಿ ಕೆ ಶಿವಕುಮಾರ್ ಅವರಿಗೆ ಸಲ್ಲಬೇಕು, ಸಿದ್ದರಾಮಯ್ಯ ಅವರಿಗೆ ಸಲ್ಲಬೇಕು, ಖರ್ಗೆ ಸಾಹೇಬರಿಗೆ ಸಲ್ಲಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಪಕ್ಷಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.